ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಆದೇಶದಂತೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ವಿರಾಜಮಾನರಾಗಿದ್ದ ಸ್ಥಳಕ್ಕೇನೆ ಬಂದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ತಾವು ಪಾಠವನ್ನು ಹೇಳ್ತಾ ಇದ್ದಾರೆ ವರದರಾಜಾಚಾರ್ಯರು. ಮಹಾಜ್ಞಾನಿಗಳು, ಮಹಾವಿನೀತರು, ಶ್ರದ್ಧಾಳುಗಳು, ಎಲ್ಲ ಸದ್ಗುಣಗಳಿಂದ ಮಂಡಿತರಾಗಿದ್ದರೂ ಕೂಡ ವರದರಾಜಾಚಾರ್ಯರಿಗೆ ಅದೇನೋ ಒಂದು ಸಂದರ್ಭ, ಕೆಲವರ ಸೂಚನೆಯಂತೋ ಅಥವಾ ಮುಂದಿನ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಮಹಾಮಹಿಮೆಯ ಪ್ರಕಾಶ ಜಗತ್ತಿಗೆ ಆಗಬೇಕು ಅಂತನ್ನುವುದಕ್ಕಾಗಿ ಭಗವಂತನ ಒಂದು ವಿಶಿಷ್ಟವಾದ ಸಂಕಲ್ಪದಂತೆಯೋ ವರದರಾಜರ ವರದರಾಜಾಚಾರ್ಯರ ಮನಸ್ಸಿನಲ್ಲಿ ಒಂದು ತರಹದ ಆಲೋಚನೆ ಬಂದಿದೆ. ಆದ್ಯ ವರದರಾಜಾಚಾರ್ಯರು ಮಹಾನುಭಾವರು, ಆದರೂ ಭಗವಂತನ ಸಂಕಲ್ಪದಂತೆ ಆ ಸಂದರ್ಭದಲ್ಲಿ ಅವರಿಗೆ ಆಲೋಚನೆ ಬಂದಿದೆ, ನಾವು ಅಷ್ಟು ದೂರ ಮಠದವರೆಗೆ ನಡೆದು ಹೋಗಿ ಪಾಠ ಹೇಳುವುದರ ಬದಲು ಸ್ವಾಮಿಗಳೇ ನಮ್ಮ ಮನೆಗೆ ಬಂದರೆ ಆಗತ್ತಲ್ಲ ಅಂತ ಆ ಅಪೇಕ್ಷೆಯನ್ನು ವ್ಯಕ್ತ ಮಾಡಿದಾಗ ಅದಕ್ಕೂ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಹಿಂದೆ ಮುಂದೆ ನೋಡದಂತೆ, ಸರಿ, ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಗುರುಗಳು ನಮಗೆ ಆಜ್ಞೆ ಮಾಡಿದ್ದಾರೆ, ಜ್ಞಾನವನ್ನು ಪಡೆಯಬೇಕು, ವಿದ್ಯಾರ್ಜನೆಯನ್ನು ಮಾಡಬೇಕು ಇವರ ಮೂಲಕ ಅಂತ. ಹಾಗಾಗಿ ಅವರು ಅಪೇಕ್ಷೆ ಪಡ್ತಾ ಇದ್ದಾರೆ, ಆಗಬಹುದು ಅಂತ ಮನೆಗೆ ಹೋಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದಾರೆ. ಹಾಗೆ ಕೆಲವು ದಿನಗಳು ಕಳೆದಿವೆ. ಒಂದು ದಿನ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ತಮ್ಮ ಪ್ರಾತಃ ಕಾಲದ ಆಹ್ನಿಕ, ದೇವರ ನಿರ್ಮಾಲ್ಯ ವಿಸರ್ಜನೆ ಇವುಗಳನ್ನೆಲ್ಲ ಮಾಡಿ ಬರಬೇಕಲ್ಲ, ಮಹಾಸಂಸ್ಥಾನದ ಜವಾಬ್ದಾರಿ, ಅವುಗಳನ್ನೆಲ್ಲ ಮಾಡಿ ಬರುವುದರಲ್ಲಿ ಸ್ವಲ್ಪ ಹೊತ್ತಾಗಿದೆ. ನಿಧಾನವಾಗಿ ಸ್ವಾಮಿಗಳು ಬಂದರೆ ಬರಲಿ, ಪಾಠ ಪ್ರಾರಂಭ ಮಾಡೋಣ ಅಂತ ಉಳಿದ ವಿದ್ಯಾರ್ಥಿಗಳನ್ನು ಕೂಡಿಸಿಕೊಂಡು ಪಾಠವನ್ನು ಪ್ರಾರಂಭ ಮಾಡಿದ್ದಾರೆ. ಪಾಠ ಪ್ರಾರಂಭ ಮಾಡಿ ಮುಗಿಯುವ ಹಂತದಲ್ಲಿತ್ತು. ಆಗ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಬರ್ತಾ ಇದ್ದಾರೆ. ನೋಡಿದ್ರು ತಾವು ಬರುವ ಮೊದಲೇ ಪಾಠ ಪ್ರಾರಂಭವಾಗಿ ಮುಗಿಯುವ ಹಂತದಲ್ಲಿದೆ. ಮನಸ್ಸಿಗೆ ಬಹಳ ಖೇದವಾಗಿದೆ. ಒಂದು.